ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Hruthvi channelಗೆ ಸ್ವಾಗತ. ನಾನಿವತ್ತು ಹೋಗ್ತಿರೋದು ಶಿವಮೊಗ್ಗದಿಂದ ಸಕ್ರೆಬೈಲಿಗೆ ಹೋಗ್ತಿದ್ದೀವಿ. ಇಲ್ಲಿ ಆನೆಗಳ ಬಿಡಾರ ಇದೆ, ತುಂಬಾ ಚೆನ್ನಾಗಿದೆ. ಹಾಗಾಗಿ ನಾವು ಮಕ್ಕಳು ಕರ್ಕೊಂಡು ಇಲ್ಲಿ ರಜೆ, ಬೇಸಿಗೆ ರಜೆ ಇರೋದ್ರಿಂದ ಹಾಗಾಗಿ ನಾವು ಸಕ್ರೆಬೈಲಿಗೆ ಹೊರಟಿದ್ದೀವಿ. ಇದು ಶಿವಮೊಗ್ಗದಿಂದ 12 ಕಿಲೋಮೀಟರ್ ದೂರದಲ್ಲಿ ಸಕ್ರೆಬೈಲು ಅಂತ ಬರುತ್ತೆ. ಅಲ್ಲಿ ಆನೆಗಳ ಬಿಡಾರ ಅಂತ ಇದೆ, ತುಂಬಾ ಚೆನ್ನಾಗಿದೆ. ಇಲ್ಲಿ ಸಾಕಷ್ಟು ಆನೆಗಳನ್ನು ನೀವು ನೋಡ್ಬೋದು. ಇಲ್ಲಿ ಮಕ್ಕಳು ಕರ್ಕೊಂಡು ಬಂದರೆ ತುಂಬಾ ಖುಷಿ ಪಡ್ತಾರೆ ಮತ್ತು ಆದಷ್ಟು ಪ್ಲೇಸ್ಗಳನ್ನು ನೀವು ಇಲ್ಲಿ ಸುತ್ತಮುತ್ತ ನೋಡ್ಬೋದು. ಶಿವಮೊಗ್ಗ ಡಿಸ್ಟಿಕ್ಕಲ್ಲಿ ತುಂಬಾ ಚೆನ್ನಾಗಿದೆ. ನೀವು ಇಲ್ಲಿ ಬೆಳಗ್ಗೆನೇ ಬರಬೇಕಾಗುತ್ತೆ. ಹಾಗಾಗಿ ಇಲ್ಲಿ ಆನೆಗಳನ್ನು ನಾವು 8 ಗಂಟೆಯಿಂದ 1 ಗಂಟೆ ತನಕ ನೀವು ಆನೆಗಳನ್ನು ನೋಡೋದಾಗಲಿ ಅಥವಾ ಅವನ್ನ ಸ್ನಾನ ಮಾಡಿಸೋದಾಗಲಿ ಅಥವಾ ಆನೆ ಸವಾರಿನೂ ಕೂಡ ಮಾಡ್ಕೊಳ್ಬೋದು. ಇಲ್ಲೆಲ್ಲ ಸುತ್ತಮುತ್ತ ಜಾಸ್ತಿ ಪ್ರಮಾಣದಲ್ಲಿ ಅಡಿಕೆ, ತೆಂಗು ಮತ್ತು ಇತರೆ ಬೆಳೆಗಳನ್ನು ಬೆಳೀತಾ ಇರ್ತಾರೆ. ನಾನಿಲ್ಲಿ ತೋರಿಸ್ತಾ ಇರೋದು ಡ್ಯಾಮು, ತುಂಗಾ ಡ್ಯಾಮು. ಇದು ಗಾಜನೂರಿನಲ್ಲಿ ಇದೆ. ಇದರಿಂದ ಹಿನ್ನೀರಿನಲ್ಲೇ ನಾವು ಸಕ್ಕರೆಬೈಲಿನಲ್ಲಿ ಆನೆಗಳನ್ನು ಸಾಕಿದ್ದಾರೆ. ತುಂಬಾನೇ ಚೆನ್ನಾಗಿದೆ. ಅದನ್ನು ಕೂಡ ಆ ಡ್ಯಾಮ್ ಕೂಡ ನಿಮಗೆ ತೋರಿಸ್ತಿದ್ದೀನಿ. ನಾವಿವಾಗ ಸಕ್ರೆಬೈಲು ಆನೆ ಬಿಡಾರಕ್ಕೆ ಬಂದಿದ್ದೀವಿ. ಇಲ್ಲಿ ಕೆಲವೊಂದಿಷ್ಟು ನಿಯಮಗಳು ಇವೆ. ಅವು ಏನಪ್ಪ ಅಂದರೆ, ನಾವು ಬೆಳಗ್ಗೆ 8 ಗಂಟೆಯಿಂದ ಅಥವಾ 8:30ಯಿಂದ ನಾವು 1 ಗಂಟೆ ತನಕ ಇಲ್ಲಿ ಆನೆಗಳನ್ನು ನೋಡಲಿಕ್ಕೆ ಅಥವಾ ಸ್ನಾನ ಮಾಡಲಿಕ್ಕೆ ಅಥವಾ ಆನೆಗಳ ಸವಾರಿ ಮಾಡಲಿಕ್ಕೆ ಅವಕಾಶ ಇದೆ. ನಾವಿಲ್ಲಿ ಇವಾಗ 8:30 ಟೈಮ್ಗೆ ಬಂದಿದ್ದೀವಿ. ತುಂಬಾ ಪ್ರಶಾಂತವಾಗಿದೆ ಮತ್ತು ಬೆಳಗಿನ ವಾತಾವರಣಕ್ಕೆ ತುಂಬಾ ಚೆನ್ನಾಗಿ ಅನಿಸುತ್ತೆ. ಇಲ್ಲಿ ಕೆಲವೊಂದು ಫೀಸ್ಗಳನ್ನು ಮಾಡಿದ್ದಾರೆ. ಅಂದರೆ ಎಂಟ್ರಿ ಫೀ ಇಂಡಿಯನ್ಸ್ಗೆ 50 ರೂಪಾಯಿ, ಫಾರಿನರ್ಸ್ ಕೂಡ ಬರ್ತಿರ್ತಾರೆ, ಅವರಿಗೂ ಕೂಡ 100 ರೂಪಾಯಿ, ಮಕ್ಕಳಿಗೆ 20 ರೂಪಾಯಿ, ಆನೆ ಸವಾರಿ ಮಾಡಬೇಕಂದ್ರೆ 100 ರೂಪಾಯಿ, ಮಕ್ಕಳಿಗೆ 30 ರೂಪಾಯಿ, ಆನೆಗಳನ್ನು ಸ್ನಾನ ಮಾಡ್ಸೋಕಂತಲೇ 100 ರೂಪಾಯಿ ಟಿಕೆಟ್ ತೊಗೊಳ್ಬೇಕಾಗುತ್ತೆ. ಮತ್ತು ಕ್ಯಾಮ್ರಾಗಳಿಗೂ ಕೂಡ ಇಲ್ಲಿ ಟಿಕೆಟ್ಗಳನ್ನು ಪಡೆದುಕೊಳ್ಬೇಕಾಗುತ್ತೆ. ವಿಡಿಯೋ ಕ್ಯಾಮ್ರಾಗಳಿಗೂ ಕೂಡ ಇಲ್ಲಿ ಶುಲ್ಕವನ್ನು ನಿಗದಿ ಮಾಡಿದ್ದಾರೆ. ಮಕ್ಕಳಿಗೆ ಅಂತಲೇ ಕಡಿಮೆ ಶುಲ್ಕವನ್ನು ನಿಗದಿ ಮಾಡಿದ್ದಾರೆ. ನಾವಿಲ್ಲಿ ಬಲಗಡೆಯಲ್ಲಿ ಇಲ್ಲಿ ಆಟದ ಮೈದಾನ ಉಂಟು. ಅಂದರೆ ಚಿಕ್ಕ ಮಕ್ಕಳಿಗೆ ಜಾರುಬಂಡೆ ಅಥವಾ ತಿರುಗೋದು ಆ ಥರದ ಆಟದ ಸಾಮಗ್ರಿಗಳನ್ನು ಇಟ್ಟಿದ್ದಾರೆ. ನಂತರ ನಾವಿವಾಗ ನೇರವಾಗಿ ಇಲ್ಲಿ ಸಕ್ಕರೆಬೈಲಿಗೆ ಎಂಟ್ರಿ ಕೊಟ್ಟಿದ್ದೀವಿ. ಆನೆ ಬಿಡಾರಕ್ಕೆ ಬಂದಿದ್ದೀವಿ. ಇದು ಆನೆ ಸವಾರಿ ಮಾಡುವಂತಹ ಜಾಗ ಮತ್ತು ಇಲ್ಲಿ ಬೋಟ್ ವ್ಯವಸ್ಥೆ ಕೂಡ ಇದೆ. ತುಂಗಾ ಅಣೆಕಟ್ಟಿನ ಹಿನ್ನೀರಿನಲ್ಲಿ ಇಲ್ಲಿ ಬೋಟ್ ವ್ಯವಸ್ಥೆ ಮಾಡಲಾಗಿದೆ. ಈ ನೀರನ್ನೇ ನಾವು ಆನೆಗಳ ಒಂದು ಕುಡಿಯೋದಕ್ಕೆ ಅಥವಾ ಸ್ನಾನ ಮಾಡಿಸೋದಕ್ಕೆ ಇಲ್ಲಿ ಸುವ್ಯವಸ್ಥಿತವಾದಂತಹ ಜಾಗ ಅಂತಲೇ ಹೇಳ್ಬೋದು. ತುಂಬಾನೇ ಚೆನ್ನಾಗತ್ತೆ. ಬೆಳಗ್ಗೆ ನೋಡಿ ಇಲ್ಲಿ ಮಂಜು ಮಂಜಾಗಿದೆ, ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಮಕ್ಕಳು ತುಂಬಾನೇ ಇಷ್ಟಪಡ್ತಾರೆ. ಅಷ್ಟೊಂದು ಆನೆಗಳನ್ನು ಯಾವತ್ತಿಗೂ ನೋಡಿರೋದಿಲ್ಲ, ಆದ್ರಿಂದ ತುಂಬಾನೇ ಖುಷಿ ಪಡ್ತಾರೆ ಮಕ್ಕಳು. ನೀವು ಕೂಡ ಬೇಸಿಗೆ ರಜದಲ್ಲಿ ಕರ್ಕೊಂಡು ಬನ್ನಿ. ನಾವು ಕೂಡ ಮಕ್ಕಳ ಜೊತೆಯಲ್ಲಿ ಇಲ್ಲಿಗೆ ಸಕ್ಕರೆಬೈಲಿಗೆ ಕರ್ಕೊಂಡು ಬಂದಿದ್ದೀವಿ. ತುಂಬಾನೇ ಚೆನ್ನಾಗಿದೆ. ಇವಾಗ ಒಂದೊಂದಾಗಿ ಆನೆಗಳನ್ನು ಸ್ನಾನ ಮಾಡೋದಕ್ಕೆ ಬೆಳಗಿನ ಜಾವ ಕರ್ಕೊಂಡು ಬರ್ತಿದ್ದಾರೆ. ನಾವಿವಾಗ ಹೋಗ್ತಿದ್ದಂತೆಯೇ ಒಂದು 2ರಿಂದ 3 ಆನೆಗಳು ಇವಾಗ ಬರ್ತಾ ಇದ್ದಾವೆ. ನೋಡೋಣ, ಹೋಗೋಣ ಬನ್ನಿ ಆನೆಗಳ ಜೊತೆಗೆ. ತುಂಬಾ ಚೆನ್ನಾಗಿ ಎಕ್ಸ್ಪೀರಿಯನ್ಸ್ ಕೂಡ ಆಗುತ್ತೆ. ನೀವು ಆನೆಗಳನ್ನು ಮುಟ್ಟೋದಾಗಲಿ ಅಥವಾ ಅದ್ರ ಜೊತೆ ಫೋಟೋ ತೆಗೆಸ್ಕೊಳ್ಳೋದಾಗಲಿ, ಅದರಿಂದ ಆಶೀರ್ವಾದ ಪಡ್ಕೊಳ್ಳೋದಾಗಲಿ ತುಂಬಾ ಚೆನ್ನಾಗಿದೆ. ನೀವು ಕೂಡ ಬಂದು ಇಲ್ಲಿ ಡೈರೆಕ್ಟಾಗಿ ನೀವು ಆನೆಗಳನ್ನು ನೋಡೋದಾಗಲಿ ಮುಟ್ಟೋದಾಗಲಿ ಇಲ್ಲಿ ಮಾಡ್ಬೋದು. ತುಂಬಾ ಚೆನ್ನಾಗಿ ಅನಿಸುತ್ತೆ. ಇವಾಗ ಇವುಗಳನ್ನು ಸ್ನಾನ ಮಾಡೋದಕ್ಕೆ ಕರ್ಕೊಂಡು ಹೋಗ್ತಿದ್ದಾರೆ. ನಾವು ಕೂಡ ಅದ್ರ ಜೊತೆನೇ ಹೋಗ್ತಾ ಇದ್ದೀವಿ. ಇವುಗಳನ್ನು ಸ್ನಾನ ಮಾಡಿಸೋಕೆ ಅಂತಲೇ ಅದಕ್ಕೆ ಬ್ರಷ್ಗಳನ್ನು ಯೂಸ್ ಮಾಡ್ತಿರ್ತಾರೆ. ನೋಡಿ ಇಲ್ಲಿ ಬ್ರಷ್ಗಳನ್ನು ಕೊಡ್ತಿದ್ದಾರೆ. ಅವರು ಬ್ರಷ್ಗಳನ್ನು ತಗೊಂಡು ಆನೆಗಳನ್ನು ಸ್ನಾನ ಮಾಡಿಸೋದಕ್ಕೆ ಕರ್ಕೊಂಡು ಹೋಗ್ತಿದ್ದಾರೆ. ಇವುಗಳನ್ನು ಮೈ ರಫ್ ಆಗಿರುತ್ತಲ್ಲ, ಹಾಗಾಗಿ ಇವಕ್ಕೆ ಕೈಯಿಂದ ಅಂತೂ ಸಾಧ್ಯ ಇಲ್ಲ. ಆದ್ದರಿಂದ ಬ್ರಷ್ಗಳನ್ನು ಬಳಸ್ತಿದ್ದಾರೆ. ಈ ಥರ ಬ್ರಷ್ಗಳನ್ನು ಇವರು ತಗೊಂಡು ಆನೆಗಳನ್ನು ಸ್ನಾನ ಮಾಡಿಸೋಕೆ ಕರ್ಕೊಂಡು ಹೋಗ್ತಿದ್ದಾರೆ. ನೋಡಿ, ಎಷ್ಟೊಂದು ದೊಡ್ಡ ದೊಡ್ಡ ಆನೆಗಳನ್ನು ನಾವು ನೋಡ್ಬೋದು. ತುಂಬಾ ಚೆನ್ನಾಗಿ ಎಕ್ಸ್ಪೀರಿಯನ್ಸ್ ಇದೆ. ನೀವು ಕೂಡ ಬಂದು ನೋಡಿ, ಚೆನ್ನಾಗಿದೆ.
ಆನೆ ಬಂತು ಆನೆ ಬಂತು, ಯಾವ ಊರಾನೆ? ಬಿಜಾಪುರ ಆನೆ ಇಲ್ಲಿಗೇಕೆ ಬಂತು? ಹಾದಿ ತಪ್ಪಿ ಬಂತು. ಆದಿಗೆನ್ ದುಡ್ಡು ಬೀದಿಗೆನ್ ದುಡ್ಡು, ರೊಕ್ಕ ಕೊಡು ಬಸವ್ವ, ರೊಕ್ಕಿಲ್ಲವ್ವ. ಆದ್ಗೆನ್ ದುಡ್ಡು ಬೀದಿಗೆನ್ ದುಡ್ಡು, ಸೇರ್ ಕೊಬ್ಬರಿ ತಂದು ಲಟ ಲಟ ಮುರಿದು ಎಲ್ಲಾರ್ಗೆ ಹಂಚಿ, ನಾವು ತಿಂದು ನೀವು ತಿನ್ರಿ. ಆನೆಗಳು ಭಾಳ ಇತ್ತು, ನಾವು ಮುಟ್ಟಿದ್ವಿ. ಹೊಳೆ ಭಾಳ ಇತ್ತು, ಆನೆಗಳ ಭಾಳ ಇತ್ತು. ಬೋಟ್ನಾಗ ಹೋಗಿ ಬಂದ್ವಿ, ಸೂಪರ್ ಆಗಿದ್ದು. ಆನೆಗಳು ಮೈ ತೊಳೆದ್ವಿ, ನೀರು ಹಾಕಿದ್ವಿ.
ಇದೇ ರೀತಿಯಾಗಿ ನಿಮ್ಮ ಮಕ್ಕಳು ಕೂಡ ತುಂಬಾ ಇಷ್ಟಪಡ್ತಾರೆ. ನೋಡಿ, ಇಲ್ಲಿ ಆನೆ ಚರ್ಮ ಎಷ್ಟು ಒರಟು ಅಂತ ತುಂಬಾ ಚೆನ್ನಾಗಿದೆ. ನಾವು ಕೂಡ ಮುಟ್ಟಿ ಅದಕ್ಕೆ ನೀರು ಹಾಕಿ ತುಂಬಾ ಖುಷಿ ಆಯಿತು. ಆನೆಗಳನ್ನು ಇಷ್ಟು ಹತ್ರದಿಂದ ನಾನು ಯಾವತ್ತೂ ನೋಡಿರಲಿಲ್ಲ. ಇದೇ ಫಸ್ಟ್ ಅದನ್ನು ನೋಡಿ ಮುಟ್ಟಿ ನೀರು ಸ್ನಾನ ಮಾಡಿಸಿ ತುಂಬಾ ಚೆನ್ನಾಗಿ ಎಕ್ಸ್ಪೀರಿಯನ್ಸ್ ಆಯಿತು. ನೋಡಿ, ಇಲ್ಲಿ ಎಷ್ಟೊಂದು ಆನೆಗಳಿದೆ, ತುಂಬಾ ಚೆನ್ನಾಗಿದೆ. ಅವುಗಳು ಕೂಡ ಮಾವುತರಿಗೆ ಏನು ಹೇಳ್ತಿದ್ರು ಆ ರೀತಿಯಾಗಿ ಚೆನ್ನಾಗಿ ಮಾತು ಕೇಳ್ತಿದ್ವು. ತುಂಬಾ ಚೆನ್ನಾಗಿದ್ವು. ಮತ್ತು ಇನ್ನಷ್ಟು ಆನೆಗಳು ಬರುವಿದ್ವು. ನೋಡಿ, ಇಲ್ಲಿ ಇಷ್ಟು ಬೆಳಗ್ಗೆ ಆದರೂ ಕೂಡ ಎಷ್ಟೊಂದು ಜನಗಳು ಬಂದಿದ್ದಾರೆ. ಇದನ್ನು ನೋಡೋಕ್ಕೆ ಮಕ್ಕಳಿಗಂತೂ ತುಂಬಾ ಖುಷಿ ಆಗುತ್ತೆ. ನೋಡಿ, ಇಲ್ಲಿ ಎಷ್ಟೊಂದು ಇಬ್ಬನಿ ಕೂಡ ಇದೆ. ಈ ರೀತಿಯಾಗಿ ನಾವು ತುಂಗಾ ಜಲಾಶಯದಲ್ಲಿ ಇಷ್ಟೊಂದು ಹಿನ್ನೀರಿನ ವ್ಯವಸ್ಥೆಯಲ್ಲಿ ಇಷ್ಟೊಂದು ಆನೆಗಳನ್ನ ಸಾಕಿದ್ದಾರೆ. ತುಂಬಾನೇ ಚೆನ್ನಾಗಿದೆ. ಇಲ್ಲಿ ವಿಡಿಯೋಗಳನ್ನು ಮಾಡೋರು ಕೂಡ ಇದ್ರು ಮತ್ತು ಇಲ್ಲಿಗೆ ಫಾರಿನರ್ಸ್ ಕೂಡ ಭೇಟಿ ನೀಡಿದ್ರು. ಅವರು ಕೂಡ ಆನೆಗಳ ಜೊತೆ ಸೆಲ್ಫಿ ಕೂಡ ತಗೊಂಡ್ರು ಮತ್ತು ಆನೆಗಳನ್ನ ಮುಟ್ಟಿ ಮತ್ತು ಕಣ್ ತುಂಬಿಕೊಳ್ಳೋದಕ್ಕೆ ಸಕ್ರೆಬೈಲಿನ ಆನೆ ಬಿಡಾರದಲ್ಲಿ ಮಾತ್ರ ಸಾಧ್ಯ ಅಂತ ಹೇಳ್ಬೋದು. ಇಲ್ಲಿ ಸಾಕಷ್ಟು ಆನೆಗಳು ಇವೆ. ಮತ್ತಷ್ಟು ಆನೆಗಳನ್ನ ಸ್ನಾನ ಮಾಡಿಸೋದಕ್ಕೆ ಇಲ್ಲಿ ಕರ್ಕೊಂಡ್ ಬರ್ತಿದ್ದಾರೆ ಮಾವುತರು. ನೋಡಿ, ಇಲ್ಲಿ ಒಂದೊಂದಾಗಿ ಎಷ್ಟೊಂದು ಆನೆಗಳು ಬರ್ತಿದ್ದಾವೆ ಮತ್ತು ಮರಿ ಆನೆಗಳು ಕೂಡ ಇಲ್ಲಿ ನೋಡ್ಬೋದು. ಎಷ್ಟೊಂದು ಕ್ಯೂಟ್ ಆಗಿದೆ ಮತ್ತು ಎಷ್ಟು ಚೆನ್ನಾಗಿದೆ ಅಂತ ನೀವು ನೋಡ್ಕೊಳ್ಬೋದು. ನೋಡಿ, ಇಲ್ಲಿ ಎಷ್ಟೊಂದು ಆನೆಗಳು ಕೂಡ ಬಂದಿವೆ. ಇದು ಮರಿ ಆನೆ ನೋಡಿ ಎಷ್ಟು ಚೆನ್ನಾಗಿದೆ. ನೀವು ಕೂಡ ನೋಡದೇ ಇರೋರು ಕೂಡ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೀವು ಆನೆಗಳನ್ನ ನೋಡ್ಬೋದು. ಮತ್ತು ನೀವು ಬೇಕಿದ್ರೆ ಹತ್ರದಲ್ಲಿರುವಂತಹ ಪ್ಲೇಸ್ಗಳಲ್ಲಾದ್ರೆ ಬಂದು ನೀವು ಸಕ್ಕರೆ ಬೈಲಿನಲ್ಲಿ ನೋಡ್ಬೋದು. ತುಂಬಾನೇ ಚೆನ್ನಾಗಿದೆ. ಆನೆಗಳ ಜೊತೆ ಮರಿ ಆನೆಗಳು ತುಂಬಾನೇ ಕ್ಯೂಟ್ ಆಗಿ ಕಾಣುತ್ತೆ. ಇಲ್ಲಿ ನೋಡಿ, ಫಾರಿನರ್ಸ್ ಕೂಡ ಎಂಟ್ರಿ ಕೊಟ್ಟಿದ್ದಾರೆ. ಈ ಆನೆ ಮೈ ತೊಳಸೋದಕ್ಕೆ ಅಥವಾ ಸ್ನಾನ ಮಾಡಿಸ್ಲಿಕ್ಕೆ ಆ ಆನೆನ ಮಲಗಿಸ್ತಿದ್ದಾರೆ. ಅದು ಮಾವುತ ಹೇಳುವ ರೀತಿಲಿ ಅದು ನಿಧಾನವಾಗಿ ನೀರಲ್ಲಿ ಮಲಗ್ತಿದೆ. ಆನೆಗಳು ನೀರಲ್ಲಾಗ್ಲಿ ಅಥವಾ ಎಲ್ಲಾದ್ರೂ ಆಗ್ಲಿ ಮಲಗೋದಕ್ಕೆ ತುಂಬಾ ಸರ್ಕಸ್ಸೇ ಮಾಡ್ಬೇಕಾಗುತ್ತೆ. ಇಲ್ಲಿ ನೋಡಿ, ಇಲ್ಲಿ ಎಷ್ಟು ನಿಧಾನವಾಗಿ ಅಂದ್ರೆ ಬಹಳ ನಿಧಾನವಾಗಿ ಬೇಕು ಅದು ಮಲಗೋದಕ್ಕೆ. ಹಾಗಾಗಿ ಎಷ್ಟೊಂದು ಕಷ್ಟ ಪಡ್ತಿದೆ. ನಿಧಾನವಾಗಿ ನೀರಲ್ಲಿ ಅಂತೂ ಇಂತೂ ಕೊನೆಗೆ ಮಲಗ್ತು. ಇವಾಗ ಇದನ್ನ ಸ್ನಾನ ಮಾಡಿಸ್ತಿದ್ದಾರೆ. ಇವಾಗ ನಾವು ಬೋಟಿಂಗ್ ಹೋಗ್ತಿದ್ದೀವಿ. ಬೋಟಿಂಗ್ ಹೋಗ್ಲಿಕ್ಕೆ ಒಬ್ರಿಗೆ 200 ರೂಪಾಯಿ ತಗೊಳ್ತಾರೆ ಫೀ. ಹಾಗಾಗಿ ನಾವು ಇಲ್ಲಿ ನಮ್ಮ ಫ್ಯಾಮಿಲಿ ಫುಲ್ ಬೋಟಿಂಗ್ ಹೋಗ್ತಿದ್ದೀವಿ. ಇದು ಡ್ಯಾಮ್ನ ಹಿನ್ನೀರಾಗಿರೋದ್ರಿಂದ ತುಂಬಾ ನೀರಿದೆ ಮತ್ತು ನೋಡೋದಕ್ಕೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಾಗಾಗಿ ನಾವು ಈ ರೀತಿಯಾಗಿ ಬೋಟಿಂಗ್ ಮಾಡಿದ್ವಿ. ತುಂಬಾ ಚೆನ್ನಾಗಿದೆ. ನೀವು ಕೂಡ ಈ ರೀತಿಯಾಗಿ ಬೋಟಿಂಗ್ ಹೋಗ್ಬೋದು. ಇಲ್ಲಿ ಕಾಣಿಸ್ತಿದೆಯಲ್ಲ, ಇದೇ ಡ್ಯಾಮ್. ನೋಡಿ, ಇಲ್ಲಿ ಬ್ರಿಡ್ಜ್ ಕಾಣ್ತಿದೆ. ಬೋಟಲ್ಲಿ ಹೋಗುವಾಗ ಪ್ರತಿಯೊಬ್ಬರು ಕೂಡ ಲೈಫ್ ಜಾಕೆಟನ್ನು ಹಾಕೊಳ್ಳೇಬೇಕು, ಇಲ್ಲಾಂದರೆ ಅದಕ್ಕೂ ಕೂಡ ಫೈನ್ ಇರುತ್ತೆ. ಹಾಗಾಗಿ ಎಲ್ಲರೂ ಲೈಫ್ ಜಾಕೆಟನ್ನು ಹಾಕ್ಕೊಂಡಿದ್ದಾರೆ. ಮಕ್ಕಳಿಗೂ ಬೇರೆ, ದೊಡ್ಡವ್ರಿಗೂ ಬೇರೆ ಇರುತ್ತೆ. ತುಂಗಾ ನೀರಿನ ಹಿನ್ನೀರಿನಿಂದ ಎಷ್ಟೊಂದು ಅನೇಕ ಆನೆಗಳನ್ನ ಇಲ್ಲಿ ಸಾಕಾಣಿಕೆ ಮಾಡಿದ್ದಾರೆ.
ಅದೇ ರೀತಿಯಾಗಿ ಕಾಡಿನ ಒಂದು ವ್ಯವಸ್ಥೆ ಇರುವುದರಿಂದ ಆನೆಗಳ ಬಿಡಾರವನ್ನು ತುಂಬಾ ದೊಡ್ಡ ಮಟ್ಟದಲ್ಲಿ ಆನೆಗಳ ಬಿಡಾರವನ್ನ ಇಲ್ಲಿ ಮಾಡಿದ್ದಾರೆ. ಅದೇ ರೀತಿಯಾಗಿ ತುಂಗಾ ಅಣೆಕಟ್ಟಿನ ಹಿನ್ನೀರಿನಿಂದ ಅನೇಕ ಜನರಿಗೆ ಅಂದ್ರೆ ರೈತರಿಗೆ ಅಥವಾ ಅಡಿಕೆ, ತೆಂಗು ಅತಿ ಹೆಚ್ಚು ಬೆಳೆಗಳನ್ನ ಬೆಳೆಯೋದಕ್ಕೆ ಈ ನೀರಿನ ಸಹಾಯ ತುಂಬಾನೇ ಆಗಿದೆ. ಆದ್ರಿಂದ ಜನರಿಗೆ ತುಂಬಾನೇ ಉಪಯುಕ್ತವಾಗಿದೆ. ಇಲ್ಲಿ ತುಂಗಾ ಡ್ಯಾಮ್ನಿಂದ ತುಂಗಾ ನೀರು, ಭದ್ರಾ ಡ್ಯಾಮ್ನಿಂದ ಭದ್ರಾ ನೀರು, ಹಾಗಾಗಿ ಈ ಎರಡು ಅಣೆಕಟ್ಟಿನ ಡ್ಯಾಮ್ಗಳಿಂದ ನೀರು ಬಂದು ಎರಡು ನದಿಗಳು ಕೂಡಿಕೊಂಡು ಅಂದ್ರೆ ಸಂಗಮವಾಗಿ ನಮಗೆ ತುಂಗಭದ್ರಾ ನದಿ ಅಂತ ಇಲ್ಲಿ ಬರ್ತಾ ಇದೆ. ಅದೇ ಹರಿಹರದಲ್ಲಿ ನಾವು ತುಂಗಭದ್ರಾ ನದಿಯನ್ನ ನೋಡ್ಬೋದು. ಮತ್ತು ಇತರೆ ಹಳ್ಳಿಗಳಲ್ಲೂ ಕೂಡ ಹರಿದೋಗಿರುತ್ತೆ. ಆದ್ರೆ ಚಿಕ್ಕ ಪುಟ್ಟ ಹಳ್ಳಿಗಳು ನಿಮಗೆ ಗೊತ್ತಾಗಿರೋಲ್ಲ. ಹಾಗಾಗಿ ನಾನು ಹರಿಹರದಲ್ಲಿ ಹರಿದೋಗುವಂಥ ನದಿ ತುಂಗಭದ್ರಾ ನದಿ ಅಂತ ಹೇಳ್ತಾ ಇದ್ದೀನಿ. ಇದೇ ರೀತಿಯಾಗಿ ಈ ತುಂಗಭದ್ರಾ ನದಿ ನೀರಿನಿಂದ ಅನೇಕ ಜನರಿಗೆ ವ್ಯವಸಾಯ ಮಾಡಲಿಕ್ಕೆ ಮತ್ತು ಇತರೆ ತೋಟಗಾರಿಕೆ ಮತ್ತು ಕೃಷಿಗೆ ತುಂಬಾನೇ ಉಪಯುಕ್ತವಾಗಿದೆ. ಮತ್ತು ಕುಡಿಯೋ ನೀರಿಗೂ ಕೂಡ ನದಿ ತುಂಬಾನೇ ಉಪಯುಕ್ತವಾಗಿದೆ. ಜನರಿಗೆ ನೀರಿನ ಅವಶ್ಯಕತೆ ಇರುವಾಗ ಅವರ ಜೀವನಕ್ಕೆ ಅತಿ ಮುಖ್ಯವಾಗಿ ಬೇಕಾಗಿರುವುದೇ ಆಹಾರಕ್ಕಿಂತ ಮೊದಲು ನೀರೇ ತುಂಬಾನೇ ಅವಶ್ಯಕವಾಗಿ ಬೇಕು ಮನುಷ್ಯಂಗೆ. ಮಳೆ ಬೆಳೆ ಚೆನ್ನಾಗಿದ್ರೆ ಮನುಷ್ಯ ಕೂಡ ತುಂಬಾನೇ ಚೆನ್ನಾಗಿರ್ತಾನೆ.
ಇವಾಗ ನಾವು ಬೋಟಿಂಗ್ ಎಲ್ಲ ಮುಗಿಸ್ಕೊಂಡು ವಾಪಸ್ ಬರ್ತಿದ್ದೀವಿ. ನೋಡಿ, ಇಲ್ಲಿ ಕನ್ನಡದ ಬಾವುಟ ಕೂಡ ಹಾರ್ತಾ ಇದೆ. ಇಲ್ಲಿ ನೋಡಿ, ಆನೆಗಳು ಸಾಕಷ್ಟು ಬಂದಿವೆ. ಅವುಗಳನ್ನ ಸ್ನಾನ ಮಾಡಿಸ್ತಿದ್ದಾರೆ. ಇನ್ನು ಕೂಡ ಬರ್ತಾ ಇರ್ತವೆ ಆನೆಗಳು. ಅವುಗಳನ್ನ ಸ್ನಾನ ಮಾಡಿಸ್ತಾ ಇದ್ದಾರೆ.
ಇನ್ನೊಂದು ಏನಪ್ಪಾ ಅಂದ್ರೆ ಇಲ್ಲಿರುವಂತಹ ಆನೆಗಳನ್ನ, ಪ್ರತಿಯೊಂದು ಆನೆಗಳನ್ನ ಅಥವಾ ಹುಟ್ಟಿರುವಂತಹ ಆನೆಗಳನ್ನ ಮಾವುತರು ಅವರ ಭಾಷೆಗಳಲ್ಲಿ ಅಥವಾ ಆ ಪ್ರಾಣಿಗಳ ಭಾಷೆಯಲ್ಲಿ ಅದಕ್ಕೆ ಅವುಗಳನ್ನ ಮಾತು ಕೇಳೋ ರೀತಿಲಿ ಅವುಗಳನ್ನ ಪಳಗಿಸಿರ್ತಾರೆ. ತುಂಬಾನೇ ಚೆನ್ನಾಗಿ ಅವರ ಮಾವುತರ ಮಾತುಗಳನ್ನ ಅವು ಕೇಳ್ತಾ ಇರ್ತವೆ ಮತ್ತು ಮನುಷ್ಯರಿಗೆ ಯಾವುದೇ ರೀತಿಯಂತ ತೊಂದ್ರೆನ ಕೊಡೋದಿಲ್ಲ. ಇಲ್ಲಿ ನೋಡಿ, ಇಲ್ಲಿ ಆನೆ ಒಂದು ಎಷ್ಟೊಂದು ನೀರನ್ನ ಒಂಥರ ನೋಡೋಕೆ ಒಂದು ಖುಷಿ. ಈ ತರ ಮಾಡಿದ್ರೆ ಆನೆ ನೀರನ್ನ ಹಾಕೋದ್ರಿಂದ ತುಂಬಾನೇ ಖುಷಿ ಅನ್ಸುತ್ತೆ. ಇಲ್ಲಿ ಕೂಡ ಸಾಕಷ್ಟು ಮರಿ ಆನೆಗಳನ್ನು ಕೂಡ ನಾವು ನೋಡ್ಬೋದು. ಅವುಗಳು ತುಂಬಾ ಚೆನ್ನಾಗಿ ಇಲ್ಲಿ ಬೆರ್ತ್ಕೊಳ್ತವೆ. ಜೀವನ ಪೂರ್ತಿ ಮರೆಯಲಾಗದ ಮಾಣಿಕ್ಯ ಅಂದ್ರೆ ಅದು ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರು. ಅವರು ಕೂಡ ಇಲ್ಲಿ ಸಕ್ರೆಬೈಲಿನ ಆನೆ ಬಿಡಾರಕ್ಕೆ ಭೇಟಿ ನೀಡಿ ಇಲ್ಲಿರುವಂತಹ ಒಂದು ಆನೆಯನ್ನ ಅವರು ದತ್ತು ತಗೊಂಡಿದ್ರಂತೆ. ತುಂಬಾನೇ ಖುಷಿ ಆಯ್ತು ಅದನ್ನು ಕೇಳಿ. ಮತ್ತು ಇಲ್ಲಿ ಆನೆಗೆ ಪುನೀತ್ ರಾಜ್ಕುಮಾರ್ ಅವರ ಹೆಸರನ್ನು ಇಟ್ಟಿದ್ದಾರೆ. ನಾವು ನೋಡ್ತಾ ಇದ್ದಂಗೆನೆ ಪುನೀತ್ ರಾಜ್ಕುಮಾರ್ ಅಂದ ತಕ್ಷಣನೇ ಅವರೇ ನೆನಪಿಗೆ ಬರ್ತಾರೆ. ಹಾಗಾಗಿ ಇಲ್ಲಿ ಆನೆ ಬಿಡಾರಕ್ಕೆ ಬಂದ್ರು ಕೂಡ ಅವರು ನೆನಪನ್ನ ನಾವು ಮಾಡ್ಕೊಳ್ಬೋದು. ತುಂಬಾನೇ ಖುಷಿ ಆಗುತ್ತೆ.
ಇಲ್ಲಿ ಆಲ್ರೆಡಿ ಒಂದು ಆನೆ ಕೂಡ ಸ್ನಾನ ಮಾಡಿಸಿ ನಿಲ್ಲಿಸಿದ್ದಾರೆ. ನಂತರ ನಾನಿಲ್ಲಿ ಆನೆಗಳನ್ನು ನಿಲ್ಲಿಸುವಂಥ ಜಾಗಕ್ಕೆ ಕರ್ಕೊಂಡು ಹೋಗ್ತಿದ್ದೀನಿ. ಇಲ್ಲಿ ಪ್ರತಿಯೊಂದು ಆನೆಗೂ ಕೂಡ ಹೆಸರಿದೆ, ಅವನ್ನು ಎಲ್ಲಿ ತಂದಿದ್ದಾರೆ ಮತ್ತು ಅದರ ತೂಕ ಎಷ್ಟು, ಎತ್ತರ ಎಷ್ಟು ಅಂತ ಇಲ್ಲಿ ಗೊತ್ತಾಗುತ್ತೆ. ಇವಾಗ ಹೆಸರು ಕೃಷ್ಣ, ಅದರ ಲಿಂಗವನ್ನು ಬರೆದಿದ್ದಾರೆ, ಜನ್ಮ ದಿನಾಂಕವನ್ನು ಬರೆದಿದ್ದಾರೆ, ಸೆರೆ ಹಿಡಿದ ಸ್ಥಳ, ಅದರ ಸ್ವಭಾವ, ಅದರ ಎತ್ತರ, ಅಂದಾಜು ತೂಕವನ್ನು ಬರೆದಿದ್ದಾರೆ ಮತ್ತು ಅದರ ವಯಸ್ಸು ಕೂಡ ಇಲ್ಲಿ ಬರೆದಿದ್ದಾರೆ. ನಂತರ ಇದು ಅಭಿಮನ್ಯು ಅಂತ ಇಲ್ಲಿ ಆನೆಗಳನ್ನು ಸ್ನಾನ ಮಾಡಿಸೋಕೆ ಕರ್ಕೊಂಡು ಹೋಗಿದ್ದಾರೆ. ಹೇಮಾವತಿ ಅಂತ. ನೆಕ್ಸ್ಟ್ ಆನೆ ಬಂದು ರಾಘವೇಂದ್ರ, ಯಾವ ಥರ ಮಾಡ್ತಿದ್ದಾರೆ ಧ್ರುವ ಅಂತ. ಅದೇ ರೀತಿಯಾಗಿ ಕುಂತಿ. ಒಂದೊಂದಾಗಿ ಹೆಸರು ಹೇಳ್ತಾ ಹೋಗ್ತೀನಿ. ಐರಾವತ, ನೆಕ್ಸ್ಟು ಅರ್ಜುನ, ಅದರ ನಂತರ ಸಾಗರ್, ಧನುಷ್, ಅಲೆ, ನೇತ್ರ, ಬಾಲಣ್ಣ, ಭಾನುಮತಿ, ಬಹುದ್ದೂರ್. ಪುನೀತ್ ರಾಜ್ಕುಮಾರ್ ಅವರ ಹೆಸರು ಕೂಡ ಇಲ್ಲಿ ಇಟ್ಟಿದ್ದಾರೆ, ಅದೇ ಪುನೀತ್. ನಂತರ ಸೋಮಣ್ಣ. ಇದೇ ಥರ ಆಗಿ ಹಲವಾರು ರೀತಿಯ ಆನೆಗಳನ್ನು ಇಲ್ಲಿ ನೋಡ್ಬೋದು. ಇಲ್ಲಿ ನೋಡಿ, ಕೆಲವೊಂದು ಆನೆಗಳನ್ನು ಅವುಗಳು ಸ್ನಾನ ಮಾಡಿ ಇಲ್ಲಿ ನಿಲ್ಲಿಸಿದ್ದಾರೆ. ಇದ್ರ ಜೊತೆ ನಾವು ಫೋಟೋ ತಗೊಳ್ಬೋದು ಅಥವಾ ಆಶೀರ್ವಾದವನ್ನು ಪಡ್ಕೊಳ್ಬೋದು ಅಥವಾ ಮುಟ್ಲೂಬಹುದು. ಹಾಗಾಗಿ ಇಲ್ಲಿ ನಿಂತಿದ್ದಾರೆ. ನಂತರ ಇದಕ್ಕೆ ನೋಡಿ, ಆನೆ ಜೊತೆ ಮರಿ ಆನೆ ತುಂಬಾನೇ ಕೀಟ್ಲೆ ಮಾಡುತ್ತೆ, ತುಂಬಾನೇ ಚೆನ್ನಾಗಿ ಅದರ ಜೊತೆ ಆಟವನ್ನ ಆಡ್ತಾ ಇರುತ್ತೆ. ನೋಡಿ, ಇವಾಗ ತಾನೇ ಸ್ನಾನ ಮಾಡಿಸಿ ನಿಲ್ಲಿಸಿದ್ದಾರೆ, ಮತ್ತು ಮಣ್ಣಲ್ಲಿ ಹಾಕಿ ಹೊರಳಾಡುತ್ತೆ. ಅಷ್ಟೊಂದು ಮರಿ ಆನೆ ತುಂಟಾಟ ಜಾಸ್ತಿ ಇದೆ. ನೋಡಿ, ಮಣ್ಣಲ್ಲಿ ಮಲಗಿ ಮತ್ತೆ ಮಣ್ಣು ಹೊಡ್ಕೊಳ್ತಾ ಇದೆ. ಇವಾಗ ನಾವು ಹೊರಗೆ ಹೋಗ್ತಿದ್ದೀವಿ. ಇಲ್ಲಿ ಆನೆಯ ಸವಾರಿ ಕೂಡ ನಡೆಯುತ್ತೆ. ಇಲ್ಲಿ ಬಿಸಿಲು ಜಾಸ್ತಿ ಆಗಿರೋದ್ರಿಂದ ನಾವು ಮತ್ತೆ ವಾಪಸ್ ಹೋಗ್ತಾ ಇದ್ದೀವಿ. ಇಲ್ಲಿ ಮಕ್ಕಳು ಕೂಡ ಟೈಮ್ ಪಾಸ್ ಮಾಡಲಿಕ್ಕೆ ತುಂಬಾನೇ ಚೆನ್ನಾಗಿ ಆಟಗಳನ್ನ ಇಟ್ಟಿದ್ದಾರೆ. ಜಾರು ಬಂಡೆ ಆಯ್ತು, ಚೇರ್ಗಳಾಯ್ತು, ಕುತ್ಕೊಳ್ಳೋ ವಯಸ್ಸಾದವ್ರು ಕೂಡ ಇಲ್ಲಿ ವಿಶ್ರಾಂತಿ ಪಡೆಯೋಕೆ ಇಲ್ಲಿ ಚೇರ್ಗಳ ವ್ಯವಸ್ಥೆ ಇದೆ. ಇಲ್ಲಿ ಹೊರಗೆ ಹೋಗ್ತಾ ಒಂದು ಶಾಪ್ ಇದೆ, ಸೋವೆನೀರ್ ಅಂತಂದು. ಇದರಲ್ಲಿ ಎಲ್ಲಾ ಕಟ್ಟಿಗೆಯಿಂದ ಮಾಡಿರುವಂತಹ ವಸ್ತುಗಳನ್ನ ನಾವು ಇಲ್ಲಿ ನೋಡ್ಬೋದು. ನಿಮಗೆ ಬೇಕಾಗಿರುವಂತಹ ವಸ್ತುಗಳನ್ನ ನೀವು ತಗೊಳ್ಬೋದು. ಮಕ್ಕಳ ಆಟಿಕೆ ಸಾಮಾನು, ಪೆನ್ಸಿಲು, ಬ್ಯಾಗ್ಗಳು ಮತ್ತು ಈ ತರ ಭರಣಿ ಟೈಪು ಅಥವಾ ಗೊಂಬೆಗಳು, ಕೀ ಬೆಂಚ್ಗಳು ಮತ್ತು ಹೆಣ್ಮಕ್ಳು ಬಳಸುವಂತಹ ಆಭರಣಗಳನ್ನು ಕೂಡ ಇಲ್ಲಿ ಕಟ್ಟಿಗೆಯಲ್ಲಿ ಮಾಡಿದ್ದಾರೆ. ಇಲ್ಲಿ ಬ್ರಾಸ್ಲೆಟ್ ಟೈಪು ಮಾಡಿದ್ದಾರೆ, ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಮಕ್ಕಳಿಗೆ ಬುಗುರಿ ಟೈಪನ್ನು ಕಟ್ಟಿಗೆಲಿ ಮಾಡಿದ್ದಾರೆ. ಇಲ್ಲಿ ಗ್ಲಾಸ್ ಕೂಡ ಉಂಟು ಮತ್ತು ಮಿರರ್ ಕೂಡ ಉಂಟು. ಇಲ್ಲಿ ಪೆನ್ಸಿಲ್ಗಳನ್ನು ನೋಡ್ಬೋದು, ಎರೇಸರು, ಪೆನ್ಸಿಲು, ಬಳೆಗಳು, ಈ ತರ ವಿವಿಧ ರೀತಿಯ ಗೃಹ ಬಳಕೆಯ ವಸ್ತುಗಳನ್ನು ನಾವು ನೋಡ್ಬೋದು. ಟೀ ಲೋಟ ಕೂಡ ಇಲ್ಲಿ ಆನೆಯ ಒಂದು ಶೇಪನ್ನು ನೀಡಿ ಅದನ್ನ ಇಟ್ಟಿದ್ದಾರೆ. ಇಲ್ಲಿ ನೋಡಿ, ಮಕ್ಕಳಿಗಂತೂ ತುಂಬಾನೇ ಇಷ್ಟ ಆಗುತ್ತೆ. ವಾಲ್ ಮಿರರ್ ಕೂಡ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಬ್ಯಾಗ್ಗಳಂತೂ ತುಂಬಾನೇ ಇಷ್ಟ ಆಯ್ತು. ಹಾಗೆ ಆನೆಗಳ ಫೋಟೋಸು ಅಥವಾ ಬುಕ್ಸು ಎಲ್ಲ ಸಿಗುತ್ತೆ ಇಲ್ಲಿ. ಆನೆಗೆ ಸಂಬಂಧಪಟ್ಟಿರುವಂತಹ ಎಲ್ಲ ವಸ್ತುಗಳು ಇಲ್ಲಿ ಸಿಗ್ಬೋದು. ನಂತರ ನಾವಿಲ್ಲಿ ಹೊರಗೆ ಹೋಗ್ತಾ ಇದ್ದೇವೆ. ಹೊರಗೆ ಹೋಗ್ತಿದ್ದಂತೆಯೇ ಕ್ಯಾಂಟೀನ್ ಇದೆ. ಇಲ್ಲೇ ನಾವು ಹಣ್ಣುಗಳನ್ನು ತಿಂದ್ವಿ, ಸೌತೆಕಾಯಿ ಅಥವಾ ಇನ್ನು ಬೇರೆ ಬೇರೆ ಹಣ್ಣುಗಳಿದ್ವು ಮತ್ತು ಎಳ್ನೀರು ಕೂಡ ಇಲ್ಲಿ ಸಿಗುತ್ತೆ. ನಂತರ ಇಲ್ಲಿ ಪಕ್ಕದಲ್ಲಿ ಕೂಡ ನೀವು ತಿಂಡಿನ ಮಾಡ್ಬೋದು, ತುಂಬಾನೇ ಟೇಸ್ಟಾಗೂ ಇರುತ್ತೆ. ಇವಾಗ sakrebailu ತುಂಬಾನೇ ಚೆನ್ನಾಗಿತ್ತು. ಆನೆಗಳ ಬಿಡಾರಕ್ಕೆ ನೀವು ಕೂಡ ಒಮ್ಮೆ ಭೇಟಿ ಕೊಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ಗೆ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದು ಸಕ್ರೆಬೈಲಿನ ವಿಡಿಯೋ ಯಾವ ರೀತಿ ಇತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ನನಗೆ ಸಾಧ್ಯವಾದಷ್ಟು ನಾನು ವಿಡಿಯೋಗಳನ್ನು ಮಾಡಲಿಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಇದೇ ರೀತಿ ಮತ್ತಷ್ಟು ಹೊಸ ವಿಡಿಯೋಗಳೊಂದಿಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.